Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಹುಳಿ ಸೊಪ್ಪು ಅಂತ ಒಂದು ಹಳೇ ಕಾಲದ Traditional recipe ತೋರಿಸ್ತಾ ಇದ್ದೀನಿ. ಇದು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಸೊಪ್ಪನ್ನು ನಾವು ಹೆಚ್ಚು ಹೆಚ್ಚು ನಮ್ಮ ಅಡುಗೆಗಳಲ್ಲಿ ಬಳಸಬೇಕು. ಸೊಪ್ಪಿನಲ್ಲಿ ಫೈಬರ್ ಇರುತ್ತೆ. ವಾರಕ್ಕೊಂದು ಎರಡು ಮೂರು ಸತಿನಾದರೂ ಸೊಪ್ಪುಗಳ ಸೊಪ್ಪಿನ ಪಲ್ಯ, ತಂಬೂಳಿ, ಸಾಂಬಾರು ಈ ಥರ ಮಾಡ್ಕೊಬೇಕು. ಇದಕ್ಕೆ ಮೊದಲಿಗೆ ನಾನು ಒಂದು ಕುಕ್ಕರಲ್ಲಿ ಒಂದು ಈರುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಒಂದು ನಾಲ್ಕರಿಂದ ಐದು, ಹುಣಸೆ ಹಣ್ಣು ಮತ್ತು ಒಂದು ಎರಡು ಸ್ಪೂನು ಜೀರಿಗೆನ ಒಂದು ಕುಕ್ಕರಲ್ಲಿ ನೀರು ಹಾಕಿ ಕುದಿಸ್ಕೊತಾ ಇದ್ದೀನಿ. ಆಮೇಲೆ ಇದು ಎಣ್ಣೆ ಅಂತ ಅಂದ್ಕೋಬೇಡಿ, ಇಷ್ಟೊಂದು ಏನಪ್ಪ ಇಷ್ಟೊಂದು ಎಣ್ಣೆ ಹಾಕಿದ್ದಾರೆ ಅಂತ. ಇದು ಆ್ಯಕ್ಚುಲಿ ನೀರು ಫಸ್ಟೇ ಹಾಕ್ಬಿಟ್ಟಿದ್ದೆ, ಸೊ ಹಾಗಾಗಿ ಈಗ ಹೇಳ್ತಾ ಇದ್ದೀನಿ. ಇದು ಅರಿವೆ ಸೊಪ್ಪು ನಾನು ತೊಗೊಂಡಿರೋದು ಒಂದು ಎರಡರಿಂದ ಮೂರು ಕಂತೆ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿರೋದು. ಇದನ್ನು ಕುದೀತಾ ಇರುವಂಥ ಕುಕ್ಕರಿಗೆ ಸೇರಿಸ್ಕೊತಾ ಇದ್ದೀನಿ. ನಾವು ಅಣ್ಣೆ ಸೊಪ್ಪಲ್ಲಿ ಮಾಡ್ಬೋದು ಮತ್ತು ದಂಟಿನ ಸೊಪ್ಪಲ್ಲಿ ಕೂಡ ಇದನ್ನು ಮಾಡ್ಬೋದು. ಅಣ್ಣೆ ಸೊಪ್ಪಿನಲ್ಲಿ ಇನ್ನೂ ಟೇಸ್ಟಿಯಾಗಿ ಚೆನ್ನಾಗಾಗುತ್ತೆ. ಇದು ಅರಿವೆ ಸೊಪ್ಪು, ಇದು ಕೂಡ ತುಂಬ ಚೆನ್ನಾಗಾಗುತ್ತೆ. ಇದನ್ನು ಕುಕ್ಕರಿಗೆ ಸೇರಿಸಿ ಜಾಸ್ತಿ ನೀರು ಹಾಕಬಾರ್ದು. ಈಗ ನಾನು ಎಷ್ಟು ಹಾಕಿದ್ನೋ ಅಷ್ಟೇ, ಒಂದು ಎರಡು ವಿಷಿಲ್ ಚೆನ್ನಾಗಿ ಕೂಗಿಸ್ಕೊಂಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ನಾನು ಮೊದಲೇ ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದು ಎರಡು ವಿಷಿಲ್ ಈಗ ಆಲ್ರೆಡಿ ಕೂಗ್ಸಿದ್ದೀನಿ. ನೋಡಿ, ಚೆನ್ನಾಗಿ ಬೆಂದಿದೆ. ಇದು ನೀರು ಹೆಚ್ಚಿಗೆ ಏನು ಜಾಸ್ತಿ ಹಾಕಿಲ್ಲ, ಸೊ ಹಾಗಾಗಿ ಇದನ್ನು ಸೊಪ್ಪಿಗೇನು ಜಾಸ್ತಿ ನೀರೇನು ಬೇಕಾಗಿರಲ್ಲ. ಇದನ್ನು ಬಸ್ಕೊಬೇಕು. ನೀರು ನೋಡಿ ಅಷ್ಟೇ ಅಷ್ಟಿದೆ. ಗಮ್ಮಂತ ಅರೋಮ ಬರ್ತಾಯಿದೆ. ಸೊಪ್ಪು, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ಲೇವರ್ ಈಗ ಆಲ್ರೆಡಿ ಚೆನ್ನಾಗಿ ಬರ್ತಾಯಿದೆ. ಇದನ್ನು ಬಸ್ಕೊಳ್ಳೋಣ. ಒಂದು ತಟ್ಟೆಯಲ್ಲಿ ಇದನ್ನು ನೀರನ್ನೆಲ್ಲ ತೆಗೆದ ಮೇಲೆ ನೋಡಿ ಈ ಥರ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ಬಿಸಿನಲ್ಲಿ ಯಾವುದೇ ಕಾರಣಕ್ಕೂ ಮಿಕ್ಸಿಗೆ ಹಾಕೋಕ್ಕೆ ಹೋಗಬೇಡಿ, ಎಗರುತ್ತೆ. ಸೊ ಹಾಗಾಗಿ ಸ್ವಲ್ಪ ತಣ್ಣಗಾಗೋಕ್ಕೆ ಒಂದು ಟೆನ್ ಮಿನಿಟ್ಸ್ ತೊಗೊಳತ್ತೆ. ಇದೆಲ್ಲ ಕಂಪ್ಲೀಟಾಗಿ ಕೂಲ್ ಆದಮೇಲೆ ನಾನು ಮಿಕ್ಸಿ ಜಾರಲ್ಲಿ ಇದನ್ನು ಫುಲ್ಲು ಗ್ರೈಂಡ್ ಮಾಡ್ಕೊಬೇಕು. ಇದನ್ನು ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ನಾನು ಎರಡು ಸತಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೆ ಒಂದು ಅರ್ಧ ಗಿಟಕಷ್ಟು ತೆಂಗಿನಕಾಯಿನ, ಫ್ರೆಶ್ ತೆಂಗಿನಕಾಯಿನ ತುರ್ಕೊಂಡು ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಬೇಕು. ಫಸ್ಟೇ ಬೇಯೋಕ್ಕೇ ನಾವು ಖಾರ, ಉಪ್ಪು, ಹುಳಿ ಎಲ್ಲ ಹಾಕ್ಬಿಟ್ಟಿದ್ದೀವಿ. ಸೊ ಹೀಗಾಗಿ ಜಸ್ಟ್ ತೆಂಗಿನಕಾಯಿ ಒಂದು ಹಾಕ್ಕೊಂಡು ಇದನ್ನು ಚೆನ್ನಾಗಿ ನೈಸ್ ಆಗೋ ಹಾಗೆ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಮತ್ತು ನಾವು ಮೊದಲೇ ಬೇಯಕ್ಕೆ ಇಟ್ಕೊಂಡಿದ್ವಲ್ಲ ಕುಕ್ಕರಲ್ಲಿ, ಆ ಆ ನೀರನ್ನು ಕೂಡ ಅದನ್ನು ವೇಸ್ಟ್ ಮಾಡಬಾರ್ದು. ಅದನ್ನು ಒಂಚೂರು ಇದಕ್ಕೆ ಸೇರಿಸ್ಕೊಂಡು ನೋಡಿ ಈ ಥರ ಫುಲ್ ನೈಸ್ ಆಗೋ ಹಾಗೆ ಗ್ರೈಂಡ್ ಮಾಡ್ಕೊಬೇಕು. ಇದನ್ನು ಜಾಸ್ತಿ ತೆಳ್ಳೆ ಕೂಡ ಮಾಡಿ ಮಾಡ್ಕೊಬಾರ್ದು, ಸೊಪ್ಪಿನ ಸಾಂಬಾರು ಥರ ಆಗೋಗುತ್ತೆ. ಸೊ ಇದು ತಂಬುಳಿ ಆಗಿರೋದ್ರಿಂದ ಈ ಥರ ಕನ್ಸಿಸ್ಟೆನ್ಸಿಗೆ ತೆಳುಗೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ, ಈ ಥರ ಚಟ್ನಿ ಕನ್ಸಿಸ್ಟೆನ್ಸಿ ಈಗ ಲಾಸ್ಟಲ್ಲಿ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಎರಡು ಸ್ಪೂನು ಎಣ್ಣೆ ಬಿಸಿ ಮಾಡಿಕೊಂಡು ಒಂದು ಸ್ಪೂನು ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಫ್ರೆಶ್ ಆಗಿರುವಂಥ ಕರಿಬೇವಿನ ಸೊಪ್ಪು ಸೇರಿಸಿ ಚಿಟಪಟ ಅಂತ ಇದನ್ನು ಇವಾಗ ಸಿಡಿತಾ ಇದೆ.
ಇದಕ್ಕೆ ರುಬ್ಬಿರುವಂಥ ಹುಳಿ ಸೊಪ್ಪನ್ನ ಸೇರಿಸ್ಕೊಂಡು ಇದಕ್ಕೇನು ಇವಾಗ ನೀರು ಹಾಕೋದು ಬೇಡ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಗೆ ಇರಬೇಕು. ಒಂಚೂರು ನೀರು ಹಾಕ್ಕೊಂಡ್ರೆ ಸಾಕು ಜಾರಿಗೆ. ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ತುಂಬ ರುಚಿಯಾಗಿರುವಂಥ ಹುಳಿ ಸೊಪ್ಪು ರೆಡಿಯಾಗಿರುತ್ತೆ. ಆಲ್ರೆಡಿ ಎರಡು ನಿಮಿಷ ಆಯಿತು ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇದು ಒಂದು ಎರಡು ಮೂರು ದಿನ ತನಕ ಇಟ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ತುಂಬ ಹಳೇ ಕಾಲದ ರೆಸಿಪಿ ಇದು. ಅಂದರೆ ನಮ್ಮ ಅಜ್ಜಿನೂ ಮಾಡ್ತಾಯಿದ್ರು ಇದನ್ನು, ನಮ್ಮ ಅಜ್ಜಿ ನಮ್ಮ ಅಮ್ಮನಿಗೆ ಹೇಳ್ಕೊಟ್ರು, ಮತ್ತು ನಮ್ಮಮ್ಮ ಈಗಲೂ ಮಾಡ್ತಾರೆ ಇದನ್ನು. ನೋಡಿ, ಹಳೆ ಕಾಲದಲ್ಲೆಲ್ಲ ಎಷ್ಟು ಹೆಲ್ತಿಯಾಗಿ ಅಡುಗೆಗಳನ್ನ ಮಾಡಿಕೊಂಡು ತಿಂತಾಯಿದ್ರು. ಈಗಲೇ ಎಲ್ಲ ಚೇಂಜ್ ಆಗೋಗಿದೆ. ಈಗೊಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದ್ದಿದೆ. ಈಗ ಇದು ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಿ ಮೇಲ್ಗಡೆ ಒಂದು ಪ್ಲೇಟ್ ಕ್ಲೋಸ್ ಮಾಡ್ಕೊಂಬಿಡೋಣ. ಇದು ಮಧ್ಯಾಹ್ನ ಊಟಕ್ಕೆ ನಾನು ಸರ್ವ್ ಮಾಡ್ತಾ ಇರೋದು. ಚಪಾತಿ ಜೊತೆಗೆ ಬಿಸಿ ಬಿಸಿ ಅನ್ನದ ಜೊತೆಗೆ ತುಪ್ಪ ತಿ ಹಾಕ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ, ದೋಸೆ, ಪೂರಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಬೇಕಾದರೆ ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ ಕೂಡ ಸೇರಿಸ್ಕೊಬೋದು. ನಾನಿಲ್ಲಿ ಜಸ್ಟ್ ಪ್ಲೇನಾಗಿ ಮಾಡಿದ್ದೀನಿ ಅಷ್ಟೇ. ಇವತ್ತು ಬೆಳಗ್ಗೆ ಟಿಫನ್ಗೆ ಡೈಲಿ ಎಲ್ಲ ಥರ ತಿಂಡಿಗಳು ಮಾಡಿ ಬೋರಾಗಿರುತ್ತಲ್ಲ, ಸೊ ಹಾಗಾಗಿ ಹೆಲ್ತಿಯಾಗಿ ವಾರಕ್ಕೆ ಒಂದನಿ ಒಂದಿನನಾದರೂ ತಿನ್ನೋಣ ಅಂತ ರಾಗಿ ಗಂಜಿ ಮತ್ತು ಹೆಸರುಕಾಳು ಮೊಳಕೆ ಕಟ್ಟಿದ್ದ ಸಲಾಡು ಮತ್ತು ಪಪ್ಪಾಯ ಇವತ್ತು ಬ್ರೇಕ್ಫಾಸ್ಟ್ಗೆ ಮಾಡಿದ್ದೆ. ಸೊ ಅದರದ್ದು ಒಂದು ಕ್ಲಿಪ್ಪಿಂಗ್ಸ್ ಕೂಡ ನಾನು ಹಾಕಿದ್ದೀನಿ. ಮೊಳಕೆ ಕಟ್ಟಿದ್ದ ಕಾಳುಗಳ ಸಲಾಡು ಮತ್ತು ಈ ಥರ ಪಪ್ಪಾಯ ಬೆಳಗ್ಗೆನೇ ತಿನ್ನೋದ್ರಿಂದ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.